ಇಷ್ಟೆಲ್ಲ ಶಬ್ದಗಳನ್ನು ನಾನು ಹೇಳಿದ್ನಲ್ಲ ಅವ್ರ ಬಗ್ಗೆ, ಇದೆಲ್ಲ ಸುಮ್ಮನೆ ಏನೋ ಒಂದು ಹೇಳ್ಬೇಕಂತ ಹೇಳಿಲ್ಲ, ಭಾಳ ಡೀಸೆಂಟಾಗಿ ಬಿಹೇವ್ ಮಾಡ್ತಾಯಿದ್ರು. ವಿಮಾನದಲ್ಲಿ ನಾನು ಒಂದು ಸರ್ತೆ ಅವರು ಒಟ್ಟಿಗೆ ಪ್ರಯಾಣ ಮಾಡಿದ್ವಿ. ಆವಾಗ ಅವ್ರ ಪಕ್ಕದ ಸೀಟು ಖಾಲಿ ಇತ್ತು. ನಾನು ನಿಂತು ಮಾತಾಡ್ತಾ ಇದ್ದೆ, ಏನೋ ಹೋಗಿ ಅವ್ರು ಭೇಟಿ ಮಾಡಿ ನಮಸ್ಕಾರ ಮಾಡಿ, ಇದು ಸೀಟ್ ಖಾಲಿ ಇದೆ, ಕೂತ್ಕೊಳ್ರಿ ನೀವು, ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ, ಯಾಕೆ ನಿಲ್ತಾ ಇದ್ದೀರಿ, ಅಲ್ಲಿ ತಾವು ದೊಡ್ಡವ್ರೆ, ಏ ದೊಡ್ಡವ್ರೆ ನೀವು MP ಕೂತ್ಕೊಳ್ರಿ ಅಂಥೇಳಿ ಕೂತ್ಕೊಂಡು ಒಂದು ಅರ್ಧ ಗಂಟೆ ಹರಟೆ ಹೊಡೆದು ಆನಂತರ ಆಯಿತು ನಂದು ಫೈಲ್ ಅದು ನೋಡಬೇಕು ಅಂತ ಹೇಳಿದ್ರು. ಅಂದರೆ ಒಬ್ಬ ಭಾಳ, as I have seen in politics, ಭಾಳ ಡೀಸೆಂಟ್ ಆದಂಥ ಒಬ್ಬ ವ್ಯಕ್ತಿ. ಅಷ್ಟು ಡೀಸೆಂಟ್ ಇರುವಂಥವ್ರನ್ನ ಇತ್ತೀಚಿನ ದಿವಸಗಳಲ್ಲಿ ನಾನು ಕಾಣ್ತಾ ಇಲ್ಲ. This is my experience, personal experience. ಇಷ್ಟೆಲ್ಲ ಶಬ್ದಗಳನ್ನು ನಾನು ಹೇಳಿದ್ನಲ್ಲ ಅವ್ರ ಬಗ್ಗೆ, ಇದೆಲ್ಲ ಸುಮ್ಮನೆ ಏನೋ ಒಂದು ಹೇಳ್ಬೇಕಂತ ಹೇಳಿಲ್ಲ, ಭಾಳ ಡೀಸೆಂಟಾಗಿ ಬಿಹೇವ್ ಮಾಡ್ತಾಯಿದ್ರು. ವಿಮಾನದಲ್ಲಿ ನಾನು ಒಂದು ಸರ್ತೆ ಅವರು ಒಟ್ಟಿಗೆ ಪ್ರಯಾಣ ಮಾಡಿದ್ವಿ. ಆವಾಗ ಅವ್ರ ಪಕ್ಕದ ಸೀಟು ಖಾಲಿ ಇತ್ತು. ನಾನು ನಿಂತು ಮಾತಾಡ್ತಾ ಇದ್ದೆ, ಏನೋ ಹೋಗಿ ಅವ್ರು ಭೇಟಿ ಮಾಡಿ ನಮಸ್ಕಾರ ಮಾಡಿ, ಇದು ಸೀಟ್ ಖಾಲಿ ಇದೆ, ಕೂತ್ಕೊಳ್ರಿ ನೀವು, ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ, ಯಾಕೆ ನಿಲ್ತಾ ಇದ್ದೀರಿ, ಅಲ್ಲಿ ತಾವು ದೊಡ್ಡವ್ರೆ, ಏ ದೊಡ್ಡವ್ರೆ ನೀವು MP ಕೂತ್ಕೊಳ್ರಿ ಅಂಥೇಳಿ ಕೂತ್ಕೊಂಡು ಒಂದು ಅರ್ಧ ಗಂಟೆ ಹರಟೆ ಹೊಡೆದು ಆನಂತರ ಆಯಿತು ನಂದು ಫೈಲ್ ಅದು ನೋಡಬೇಕು ಅಂತ ಹೇಳಿದ್ರು. ಅಂದರೆ ಒಬ್ಬ ಭಾಳ, as I have seen in politics, ಭಾಳ ಡೀಸೆಂಟ್ ಆದಂಥ ಒಬ್ಬ ವ್ಯಕ್ತಿ. ಅಷ್ಟು ಡೀಸೆಂಟ್ ಇರುವಂಥವ್ರನ್ನ ಇತ್ತೀಚಿನ ದಿವಸಗಳಲ್ಲಿ ನಾನು ಕಾಣ್ತಾ ಇಲ್ಲ. This is my experience, personal experience.